ಸಂಗತಿಗಳ ಶರಣು. ಯಾರು ಸೌಜನ್ಯಳ ಸಾವನ್ನ ಬಹಳ ಶ್ರೇಷ್ಠವಾದ ಸಾವು ಅನ್ನುವಂತಹ ವಿಕೃತ ಮನಸ್ಸಿನೊಂದಿಗೆ ಸಂಭ್ರಮಿಸುವಂತಹ ಕೆಲಸ ಮಾಡಿದ್ರು, ದಯವಿಟ್ಟು ಈ ಮಾತನ್ನ ಹೇಳಿದಂತವ್ರನ್ನ ಮತ್ತೆ ಈ ಮಾತನ್ನ ಪುನರುಚ್ಚರಣೆ ಮಾಡಿದಂತಹ ವ್ಯಕ್ತಿಗಳ ಜೊತೆ ಯಾವ ಹೆಣ್ಮಕ್ಳು ಕೂಡ ಹೋಗ್ಬೇಡಿ. ಅವರ ಅಕ್ಕ ತಂಗಿಯಂದಿರಾಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು ಅಥವಾ ಕುಟುಂಬಸ್ಥರೇ ಆಗಿರ್ಬೋದು. ಯಾಕೆ ಈ ಮಾತನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದ್ ವೇಳೆ ನೀವೇನಾದ್ರೂ ಅವ್ರ ಜೊತೆ ಹೋದಂತಹ ಸಂದರ್ಭದಲ್ಲಿ ನಿಮ್ಮೇಲೂ ಕೂಡ ಅತ್ಯಾಚಾರವಾಗುವಂತಹ ಅಥವಾ ಕೊಲೆಗಳಾಗುವಂತಹ ಸಂಭವ ಎದುರಾದ್ರೆ ನಿಮ್ಮ ಸಾವನ್ನು ಕೂಡ ಶ್ರೇಷ್ಠವಾದ ಸಾವು ಅನ್ನುವಂತಹ ವರ್ಣನೆಗಳನ್ನ ಇವರು ಕೊಡುವಂತಹ ಕೆಲಸ ಮಾಡ್ತಾರೆ. ನಿಮ್ಮ ಸಾವುಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಲ್ಲ. ಅಕಸ್ಮಾತ್ ಕಣ್ಮುಂದೆ ನೋಡಿದ್ರೂ ಕೂಡ ನಿಮ್ಮ ಸಾವನ್ನ ಬಹಳ ಶ್ರೇಷ್ಠವಾದ ಸಾವು ಅಂತ ಸಂಭ್ರಮಿಸ್ತಾರ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ಬೇಕಾಗುತ್ತೆ. ಮತ್ತೆ ಆ ರೀತಿ ಹೇಳುವಂತಹ ಮನಸ್ಥಿತಿಗಳು ಕೂಡ ಇವರಲ್ಲಿ ಕಾಣಿಸ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದ್ದೇವೆ. ಏನು ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯದ ಜನರೆಲ್ಲರೂ ಕೂಡ ಕೇಳ್ತಾ ಇರುವಂತದ್ದೇನು ಅಂತ ಹೇಳಿದ್ರೆ, ಆರೋಪಿಗಳು ಯಾರು? ಈ ಸಂತೋಷ್ ರಾವ್ನ ಆರೋಪಿ ಅಂತ ಹೇಳ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ನ್ಯೂಸ್ ಚಾನೆಲ್ಗಳ ಡಿಬೇಟ್ ನಲ್ಲಿ ಕುತ್ಕೊಂಡು ಮಾತಾಡ್ತಾರೆ. ಹಲವಾರು ವಿಚಾರಗಳನ್ನ ಇಟ್ಕೊಂಡು ಸಂತೋಷ್ ರಾವ್ ಆರೋಪಿ ಎಂಬುವಂತೆ ಬಿಂಬಿಸುವಂತಹ ವಿಚಾರಗಳನ್ನಷ್ಟೇ ಅವರು ನಮ್ಗೆ ತಿಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವರೇನು ಜಡ್ಜ ಅಥವಾ ಜಡ್ಜ್ಗಿಂತ ಜಾಸ್ತಿ ಓದಿದಾರ, ಅಥವಾ ಸಾಮಾನ್ಯ ಪರಿಜ್ಞಾನ ಇದೆಯಾ ಇವರಲ್ಲಿ, ಅಥವಾ ಏನಾದ್ರೂ ಇವರು ಇನ್ವೆಸ್ಟಿಗೇಷನ್ ಆಫೀಸರ್ಸಾ, ಅಥವಾ ಏನಾದ್ರೂ ರಾ ಸಂಸ್ಥೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರ ಇವರು? ಯಾವುದು ಕೂಡ ಅಲ್ಲ. ಇವರೆಲ್ಲರೂ ಕೂಡ ಆ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂತಹ ಅನ್ಯಾಯಗಳ ಪರವಾಗಿ ಮಾತಾಡ್ತಿದಾರಲ್ವಾ, ಅದೇ ಉದ್ದೇಶಕ್ಕೆ ನಾಳೆ ದಿನ ಏನಾದ್ರೂ ಅಂತವರ ಜೊತೆಯಲ್ಲಿ ನೀವು ಕೂಡ ಹೋದಂತಹ ಸಂದರ್ಭದಲ್ಲಿ ನಿಮ್ಮ ಮೇಲೆ ನಡೆಯುವಂತಹ ಅತ್ಯಾಚಾರಕ್ಕೆ ಹಣವನ್ನ ಇಸ್ಕೊಂಡಾಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ಆಮಿಷಗಳಿಗೊಳಗಾಗಿ ನಿಮ್ಮ ಸಾವಿಗೂ ಕೂಡ ನ್ಯಾಯ ಕೊಡಿಸುವಂತಹ ಕೆಲಸವನ್ನ ಅವ್ರು ಮಾಡೋದಿಲ್ಲ. ಮತ್ತೆ ಇನ್ನೊಬ್ಬ ಯಾರೋ ಮಾತಾಡ್ತಾ ಇದ್ದ ಟಿವಿ ಚಾನೆಲ್ ನಲ್ಲಿ, ನಮ್ಮ ತಾಯಿ ಮತ್ತೆ ದೇವ್ರಿಗೆ ಏನಾದ್ರು ಬೈದ್ರೆ ನಾನು ಮೊದ್ಲು ದೇವ್ರನ್ನೇ ಆಯ್ಕೆ ಮಾಡ್ಕೊಂತೀನಿ, ನನಗೆ ತಾಯಿಗಿಂತ ದೇವರೇ ಶ್ರೇಷ್ಠ ಅಂತ ಅನ್ನುವಂತಹ ಮಾತುಗಳನ್ನೇ ಹೇಳ್ತಾನ ಅವನು. ಎಂತಹ ಮೂರ್ಖರು ಇರ್ಬೋದು ಇವರು. ಮೂರ್ಖರು ಅಂದ್ರೂ ಕೂಡ ಅದು ಬಹಳ ಚಿಕ್ಕ ಮಾತು. ತಾಯಿಯೇ ದೇವರು ಅಂತ ಹೇಳ್ತಾರೆ. ಈ ಸಮಾಜದಲ್ಲಿ ಯಾರಾದ್ರೂ ಒಬ್ಬ ವ್ಯಕ್ತಿ ನಿಸ್ವಾರ್ಥವಾಗಿ ತಮ್ಮ ಮಕ್ಕಳಿಗೆ ಸೇವೆ ಮಾಡ್ತಾರೆ ಅಂತ ಹೇಳಿದ್ರೆ ಅದು ತಾಯಿ. ಅಷ್ಟೇ ಸಮಾನತೆಯನ್ನು ಕೂಡ ತಂದೆಯೂ ಕೂಡ ಕೊಡ್ತಾನೆ. ತಾಯಿಯನ್ನ ಬೈದಾಗ ನಾನು ತಲೆ ಕೆಡಿಸ್ಕೊಳೋದಿಲ್ಲ, ಆದ್ರೆ ದೇವರನ್ನ ಬೈದಾಗ ತಲೆ ಕೆಡಿಸ್ಕೊಂತೀನಿ ಅಂತ ಹೇಳ್ತಾರಲ್ವಾ, ಆ ದೇವ್ರು ಯಾವ್ದು? ಇವ್ರ ಪ್ರಕಾರ ಏನಾದ್ರೂ ದುಡ್ಡಿಸ್ಕೊಂಡು ಅಥವಾ ಯಾವ್ದಾದ್ರು ಆಮಿಷಕ್ಕೊಳಗಾಗುವಂಥದ್ದು ದೇವ್ರು ಇರ್ಬೋದು ಇವ್ರ ಪ್ರಕಾರ ಅಂತ ನನ್ಗನ್ಸುತ್ತೆ. ತಾಯಿಗಿಂತ ಶ್ರೇಷ್ಠವಾಯ್ತಾ ಆ ದುಡ್ಡು ಅನ್ನುವಂಥದ್ದು ಕೂಡ ಇಲ್ಲಿ ನಾವು ಅವ್ರಿಗೆ ಪ್ರಶ್ನೆ ಕೇಳ್ಬೇಕಾಗುತ್ತೆ. ಕೆಲವೊಂದಿಷ್ಟು ಜನ ಮಾತಾಡ್ತಾ ಇದ್ದಾರೆ, ಹಿಂದೂ ಧರ್ಮವನ್ನ ಅವಹೇಳನ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ, ಹಿಂದೂ ಧರ್ಮಕ್ಕೆ ಅಪಪ್ರಚಾರ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ, ಹಿಂದೂ ಧರ್ಮವನ್ನ ಕೆಡಿಸುವಂತ ಕೆಲಸ ಮಾಡ್ತಾ ಇದ್ದಾರೆ.
ಈ ತರ ಸಾಕಷ್ಟು ಹೇಳಿಕೆಗಳನ್ನ ಕೊಡ್ತಿರ್ತಕ್ಕಂಥದ್ದನ್ನ ನಾನು ಕೂಡ ನೋಡ್ತಾ ಇದ್ದೇನೆ. ಇಲ್ಲಿ ನಾವ್ ಯಾರು ಕೂಡ ಧರ್ಮದ ಬಗ್ಗೆ ಮಾತಾಡಿರ್ತಕ್ಕಂತಹ ಒಂದು ಉದಾಹರಣೆಯೂ ಕೂಡ ಸಿಗಲ್ಲ. ಅಥವಾ ಮಂಜುನಾಥ ಸ್ವಾಮಿಯ ಬಗ್ಗೆ ಮಾತಾಡಿರ್ತಕ್ಕಂತಹ, ಮಂಜುನಾಥ ಸ್ವಾಮಿಯ ಅಥವಾ ಅಣ್ಣಪ್ಪ ಸ್ವಾಮಿಯ ವಿರೋಧವಾಗಿ ಮಾತಾಡಿರ್ತಕ್ಕಂತಹ ಒಂದೇ ಒಂದು ವಿಡಿಯೋ ಕೂಡ ಯಾರು ಕೂಡ ಮಾಡಿಲ್ಲ. ಅಂತವ್ರು ಏನಾದ್ರೂ ಇದ್ರೆ ಖಂಡಿತವಾಗಿಯೂ ಅವ್ರ ಮೇಲೆ ಕಾನೂನು ಕ್ರಮಗಳನ್ನ ಕೈಗೊಳ್ಬೇಕು ಅಂತ ನಾನು ಕೂಡ ಒತ್ತಾಯಿಸ್ತೇನೆ. ಇಲ್ಲಿ ಧರ್ಮದ ಬಗ್ಗೆ ನಾವು ಮಾತಾಡದೇ ಇದ್ರು ಕೂಡ ಇವರೆಲ್ಲರೂ ಕೂಡ ಪ್ರಾಪಗಂಡಗಳನ್ನ ಇಟ್ಕೊಂಡು ಧರ್ಮದ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಾನು ಕೂಡ ಈ ಮಾತನ್ನ ಹೇಳಲೇಬೇಕು. ನಾವು ಯಾವುದೇ ಧರ್ಮಗಳ ಬಗ್ಗೆ ಮಾತಾಡಿಲ್ಲ, ಅಥವಾ ಮಂಜುನಾಥ ಸ್ವಾಮಿಯ ವಿರುದ್ಧವಾಗಿ ಮಾತಾಡಿಲ್ಲ, ಅಥವಾ ಅಣ್ಣಪ್ಪ ಸ್ವಾಮಿಯ ವಿರುದ್ಧವಾಗಿ ಯಾರು ಕೂಡ ಮಾತಾಡಿಲ್ಲ. ಇನ್ಕ್ಲೂಡಿಂಗ್ ದೇವರನ್ನ ನಂಬದೇ ಇರ್ತಕ್ಕಂತಹ ವ್ಯಕ್ತಿಗಳು ಕೂಡ ಅಲ್ಲಿರ್ತಕ್ಕಂಥ ಯಾವುದೇ ದೇವರುಗಳ ವಿರುದ್ಧವಾಗಿ ಮಾತಾಡಿಲ್ಲ. ಆದ್ರೆ ಇವರೆಲ್ಲರೂ ಕೂಡ ಮಾತಾಡ್ತಿರ್ತಕ್ಕಂಥದ್ದೇನು ಅಂತ ಹೇಳಿದ್ರೆ ದೇವರ ವಿರುದ್ಧವಾಗಿ ಹೋಗ್ತಾ ಇದ್ದಾರೆ, ಧರ್ಮದ ವಿರುದ್ಧವಾಗಿ ಹೋಗ್ತಾ ಇದ್ದಾರೆ, ಹಿಂದೂ ಧರ್ಮವನ್ನ ಅವಹೇಳನ ಮಾಡ್ತಾ ಇದ್ದಾರೆ, ಇಂತಹ ಅನೇಕ ಅನೇಕ ವಿಚಾರಗಳನ್ನ ಸುಳ್ಳು ಪ್ರಾಪಗಂಡಗಳನ್ನ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ, ಜನಗಳನ್ನ ದಿಕ್ಕು ತಪ್ಪಿಸುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಇದರಲ್ಲಿ ಬಹಳ ಪ್ರಮುಖವಾಗಿ ನಾವು ಅರ್ಥ ಮಾಡ್ಕೊಬೇಕಾಗಿರೋದೇನು ಅಂತ ಹೇಳಿದ್ರೆ, ಅಲ್ಲಿ ಸತ್ತಿರ್ತಕ್ಕಂತಹ, ಅಲ್ಲಿ ಅತ್ಯಾಚಾರಕ್ಕೊಳಗಾಗಿರ್ತಕ್ಕಂತಹ ಎಲ್ಲರೂ ಕೂಡ ಹಿಂದೂಗಳೇ, ಬೇರೆ ಯಾವುದೇ ಧರ್ಮದವರಿಲ್ಲ ಅಲ್ಲಿ. ಸಂಗಾತಿಗಳೇ, ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಲೋಪದೋಷಗಳನ್ನ ಈಗಾಗಲೇ ಪೊಲೀಸ್ನವರಾಗಿರ್ಬೋದು, ಅಲ್ಲಿನ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿರ್ಬೋದು, ಸೌಜನ್ಯಳ ದೇಹವನ್ನ ಪೋಸ್ಟ್ ಮಾರ್ಟಮ್ ಮಾಡಿದಂತಹ ವೈದ್ಯಾಧಿಕಾರಿ ಆಗಿರ್ಬೋದು, ಏನೆಲ್ಲ ಲೋಪದೋಷಗಳನ್ನ ಮಾಡಿದ್ದಾರೆ ಅನ್ನುವಂಥದ್ದು ನಮ್ಮೆಲ್ರಿಗೂ ಕೂಡ ಸ್ಪಷ್ಟವಾಗಿ ಆ ಜಡ್ಜ್ಮೆಂಟ್ ನ ನೋಡಿದಾಗ ಮನವರಿಕೆ ಆಗುತ್ತೆ. ಆದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಸೌಜನ್ಯ ಕೇಸ್ಗೆ ಬೇಕಾಗಿರ್ತಕ್ಕಂತಹ ಸಾಕ್ಷಿಯೊಬ್ಬರು ಈಗ ಪ್ರತ್ಯಕ್ಷವಾಗಿದ್ದಾರೆ. ಸೌಜನ್ಯಳ ಅಪಹರಣಕ್ಕೆ ಕುರಿತಂತೆ ಅವ್ರು ಏನ್ ನೋಡಿದ್ರು, ಆ ಒಂದು ಸಂದರ್ಭದಲ್ಲಿ ಅವ್ರು ಎಲ್ಲಿದ್ರು, ಆ ಸೌಜನ್ಯಳನ್ನ ಅಪಹರಿಸುವಂತ ಕೆಲಸ ಮಾಡಿದ್ರು, ಅದಕ್ಕಿಂತ ಮುಂಚೆ ಇವ್ರು ಏನೆಲ್ಲ ನೋಡಿದ್ರು, ಯಾರು ಇವರನ್ನ ಆ ಜಾಗದಿಂದ ಎದ್ದೋಗ್ರಿ, ಅಲ್ಲಿ ಇರ್ಬೇಡಿ, ನಿಮ್ಮನ್ನೆಲ್ಲಾದ್ರೂ ಆಟೋದಲ್ಲಿ ಡ್ರಾಪ್ ಮಾಡ್ಬೇಕಾ, ಉಚಿತವಾಗಿ ನಿಮ್ಮನ್ನ ಡ್ರಾಪ್ ಮಾಡುವಂತ ಕೆಲಸ ಮಾಡ್ತೀನಿ, ನಿಚ್ಚು ನಿಚ್ಚು ಇಬ್ರು ಮಹಿಳೆಯರು ಇಲ್ಲೇ ಇದ್ದಾರೆ ಅನ್ನುವಂತಹ ಮಾತುಗಳನ್ನು ಕೂಡ ಹೇಳಿರ್ತಕ್ಕಂಥದ್ದು ಈ ಮಹಿಳೆ ಪ್ರತ್ಯಕ್ಷವಾಗಿ ನೋಡಿದ್ದಾರೆ. ಇವರೇ ಒಂದು ಸೌಜನ್ಯ ಕೇಸಿಗೆ ಸಂಬಂಧಪಟ್ಟಂತೆ ಪ್ರತ್ಯಕ್ಷವಾದ ಸಾಕ್ಷಿ. ಈ ಒಂದು ಸಾಕ್ಷಿಯನ್ನ ಇಟ್ಕೊಂಡು ಸೌಜನ್ಯ ಪ್ರಕರಣವನ್ನ ಮರುತನಿಖೆ ಮಾಡಲೇಬೇಕು ಅನ್ನುವಂತಹ ಒತ್ತಡವನ್ನ ಇಡೀ ರಾಜ್ಯದ ಜನತೆ ಈಗ ಸರ್ಕಾರದ ಮುಂದೆ ಇಡುವಂತಹ ಸಮಯ ದೊರಕು ಬಂದಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಮತ್ತೆ ಸೌಜನ್ಯಾಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿದ್ರೆ ಸೌಜನ್ಯ ಪ್ರಕರಣವನ್ನ ಸಂಪೂರ್ಣವಾಗಿ ಮರುತನಿಖೆ ಮಾಡಬೇಕು ಈ ಸಾಕ್ಷಿ ಆಧಾರಗಳನ್ನ ಇಟ್ಕೊಂಡು ಅನ್ನುವಂತಹ ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಡೋಣ ಮತ್ತು ಸರ್ಕಾರ ಈ ಒಂದು ಪ್ರಕರಣವನ್ನ ಮರುತನಿಖೆ ಮಾಡ್ಲೇಬೇಕು ಅನ್ನುವಂತಹ ಒತ್ತಾಯವನ್ನ ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಸರ್ಕಾರವನ್ನ ಕೇಳುವಂತ ಕೆಲಸನ ನಾವೆಲ್ಲರೂ ಕೂಡ ಮಾಡೋಣ. ನೀವೆಲ್ಲರೂ ಕೂಡ ಕೇಳಿಸ್ಕೊಂಡ್ ಬನ್ನಿ ಆ ಮಹಿಳೆ ಏನ್ ಮಾತಾಡಿದ್ದಾರೆ. ದಿನಾಂಕ ಎಂಟು ಅಕ್ಟೋಬರ್ ಎರಡ್ ಸಾವಿರದ ಹನ್ನೆರಡರಲ್ಲಿ ಆ ಮಹಿಳೆ ಎಲ್ಲಿದ್ರು, ಏನ್ ಮಾಡ್ತಾ ಇದ್ರು, ಈಗ ಎಲ್ಲಿದ್ದಾರೆ, ಈಗ ಯಾಕೆ ಬಂದು ಈ ಸಾಕ್ಷಿ ಹೇಳ್ತಾ ಇದೆ ಎಂಬುವಂತಹ ಎಲ್ಲ ನಿಮ್ಮ ಪ್ರಶ್ನೆಗಳಿಗೆ ಅವರೇ ಉತ್ತರ ಕೊಡ್ತಾರೆ. ಈ ಆಡಿಯೋವನ್ನ ತಾವೆಲ್ಲರೂ ಕೂಡ ಕೇಳ್ಕೊಂಡ್ ಬನ್ನಿ.
ಅಜ್ಜಿ ಇದ್ದರು ನನ್ನ ನನ್ನ ಜೊತೆ. ಅವರು ನಾವು ಇಬ್ಬರು ಬಂದ್ಬಿಟ್ಟು ಇಲ್ಲಿ ಬಂದ್ವಿ, ಇಲ್ಲಿಗೆ ಶಾಂತಿವನಕ್ಕೆ ಬಂದ್ವಿ.
ಶಾಂತಿವನದಲ್ಲಿ ಬಂದು ಬರುವಾಗ ನಾವು ಒಂದು ಮೂರು ಮೂರು ಕಾಲು ಆಗಿರ್ಬೋದು, ಬಹುಶಃ ಟೈಮ್ ನೋಡಿಲ್ಲ ನಾವು ಅವತ್ತು. ನಮ್ಮ ಒಂದು ಇದ್ರ ಪ್ರಕಾರ ಮೂರು ಮೂರುವರೆ ಒಳಗೆ ಇತ್ತು. ಆವಾಗ ನಾವು ಅಲ್ಲಿ ಎಂಟ್ರೆನ್ಸಲ್ಲಿ ಹೋಗ್ಬೇಕಂದ್ರೆ ಯಾರೂ ಕಾಣಿಸಿಲ್ಲ ನಮಗೆ. ಅಲ್ಲಿ ಗಿಡ ಮರಗಳೆಲ್ಲ ಒಳಗಡೆ ಇದ್ವಲ್ಲ, ಅಲ್ಲಿ ಒಳಗಡೆ ಹೋಗ್ಬೇಕಾಗಿತ್ತು ಅಂತ ಅನಿಸುತ್ತೆ. ಬಟ್ ನಾವು ಹೋಗಿಲ್ಲ, ಯಾಕಂದರೆ ನಾವಿಬ್ಬರೇ ಇದ್ದಿದ್ದು, ಅದರಿಂದ ಒಳಗಡೆ ಹೋಗಿಲ್ಲ. ಇಲ್ಲಿ ಯಾರು ಹೊರಗಡೆ ಬರುವಾಗ ಅವ್ರನ್ನ ವಿಚಾರಿಸೋಣ ಅಂತ ಹೇಳ್ಬಿಟ್ಟು ಮಳೆ ಬರ್ತಾಯಿದ್ದ ಕಾರಣ ನಾವು ಅದರ ಆಪೋಸಿಟ್ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡ್ವಿ. ಅಲ್ಲಿ ನೆನೆದೇ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಅಲ್ಲೋಗಿ ಕೂತ್ಕೊಂಡು, ಮತ್ತೆ ಕಡಿಮೆ ಆದಾಗ ನಾವು ಆ ಕಡೆ ಈ ಕಡೆ ಓಡೋದು ಓಡಾಡೋದು, ಮತ್ತು ಯಾರ್ಯಾರು ಬರ್ತಾರೆ ಯಾರನ್ನ ಕೇಳೋದು ಅಂತ ನೋಡ್ತಾ ಇದ್ವಿ. ನಾವು ಈ ಥರ ಕೂತ್ಕೊಂಡಿರ್ಬೇಕಾದ್ರೆ ಒಂದು ಮೂರು ಮುಕ್ಕಾಲು ಅಥವಾ ಮೂರು ಐವತ್ತರ ಸಮಯದಲ್ಲಿ ಒಂದಿಬ್ಬರು ಒಂದು ಎರಡು ಬೈಕ್ ಬಂದವು. ಎರಡು ಬೈಕಲ್ಲಿ ಒಂದು ಬೈಕಲ್ಲಿ ಇಬ್ಬರು ಕೂತ್ಕೊಂಡಿದ್ವಿ, ಇನ್ನೊಂದು ಬೈಕಲ್ಲಿ ಒಬ್ಬರು ಇದ್ದರು. ಮತ್ತು ಇನ್ನೊಂದು ಬೈಕಲ್ಲಿ ಮೂರು ಜನ ಇದ್ದರು. ಅವ್ರು ಮೂರು ಜನ ಬಂದ್ಬಿಟ್ಟು ಇವ್ರ ಹತ್ರ ಏನೋ ಮಾತಾಡ್ಬಿಟ್ಟು ಹೊರಟೋಗ್ಬಿಡ್ತು ಒಂದು ಬೈಕು. ಬಟ್ ಆಮೇಲೆ ಏನಾಯಿತು, ಒಂದು ಆಟೋ ಬಂತು. ನಾವು ಅಲ್ಲೇ ಕೂತ್ಕೊಂಡಿರ್ಬೇಕಾದ್ರೆ ಅವರೆಲ್ಲ ಸೇರಿಕೊಂಡು ಆಪೋಸಿಟ್ಟು, ನಾವು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ವಿ, ಅದ್ರ ಎದುರುಗಡೆ ಆ ಕಡೆ ಒಂದು ಕಾಲ್ದಲ್ಲಿ ಅವ್ರು ಹೋಗ್ತಾಯಿದ್ರು, ಹೋಗಿ ಬರೋದು ಮಾಡ್ತಾಯಿದ್ರು. ಎಲ್ಲಿ ಅಂದರೆ ಅಲ್ಲಿಂದ ಸುಮಾರು ಒಂದು ಟೂ ಹಂಡ್ರೆಡ್ ಫೀಟ್ಸ್ ಏನೋ ಇರ್ಬೋದು ಅಲ್ಲಿಗೆ, ಏನು ಒಂದು ಡಿಸ್ಟೆನ್ಸು. ಅಲ್ಲಿಂದ ಅಲ್ಲಿಗೆ ಓಡಾಡೋದು, ಬೈಕಲ್ಲಿ ಈ ಕಡೆ ಬರೋದು, ಹಂಗೆ ಮಾಡೋದೆಲ್ಲ ಅವರು ಮಾಡ್ತಾಯಿದ್ರು. ಸರಿ, ನಾವು ಅವ್ರನ್ನ ಕೇಳೋದ ಅಂತ ನಾವು ನೋಡ್ತಾಯಿದ್ವಿ. ಬಟ್ ಅವರೇ ಬಂದರು ನಮ್ಮ ಹತ್ರ. ಅವರೇನು ಅಂದರೆ ಅವ್ರ ಭಾಷೆಯಲ್ಲಿ ಏನೇನೋ ಮಾತಾಡಿಕೊಂಡು ಅವರೇ ನಮ್ಮ ಹತ್ರ ಬಂದರು. ಅದರಲ್ಲಿ ಒಬ್ಬ ಯಾರು ಅಂದರೆ ತೊದಲ ತೊದಲಿಸ್ಕೊಂಡು ಮಾತಾಡ್ತಿದ್ದವನು. ಅವರು ಬಂದ್ಬಿಟ್ಟು ಆಂಟಿ ನೀವು ಇದೇ ಥರ ಮಾತಾಡಿದ್ದು ನಮ್ಮ ಹತ್ರ, ಎಲ್ಲ ಮಾತನ್ನು ಇದೇ ಥರ ಫಸ್ಟು ಸ್ಟಾರ್ಟಿಂಗು ವರ್ಡಲ್ಲೇ ಒಂದು ಅಕ್ಷರವನ್ನು ತೊದಲು ಮಾಡೋದು, ಮತ್ತು ಇದೇ ರೀತಿ ಮಾತಾಡಿಸ್ಕೊಂಡು ನೀವು ಎಲ್ಲಿಂದ ಬಂದಿದ್ದೀರಿ ಅನ್ನೋದನ್ನು ಕೇಳಿದೆ ನಮಗೆ. ಯಾಕಪ್ಪ ನಿಮಗೆ ಏನು ಅಂತ ಹೇಳಿದ್ರು, ನಾನು ಆಟೋ ಇತ್ತಲ್ಲ ಅದಕ್ಕೇನು ಕರೀತಾಯಿದ್ದಾರೆ ಅಂತ. ಇಲ್ಲ, ನಾವಿಲ್ಲಿ ಪ್ರಕೃತಿ ಚಿಕಿತ್ಸಾಲಯ ಅಂತ ಇದೆಯಲ್ಲ ಇಲ್ಲಿ, ಇಲ್ಲಿಗೆ ನಾವು ಒಂಚೂರು ಡಾಕ್ಟ್ರ್ ನೋಡಲಿಕ್ಕೆ ಬಂದಿದ್ದೀವಿ ಅಂತ ಹೇಳಿ. ಅದಕ್ಕೆ ಡಾಕ್ಟ್ರು ಈಗ ಇಲ್ವಲ್ಲ ಇಲ್ಲಿ, ನೀವು ಯಾಕೆ ಕಾಯ್ತಾ ಕೂತಿದ್ದೀರಾ, ಅವ್ರದ್ದೇ ಆದ ಭಾಷೆಯಲ್ಲಿ ನೀವು ಯಾಕೆ ಇಲ್ಲಿ ಕಾಯ್ತಾ ಕೂತಿದ್ದೀರಾ, ಡಾಕ್ಟ್ರು ಇಲ್ಲಿ ಇಲ್ಲ, ನೀವು ಇನ್ನೂ ಬೇಕಾದಷ್ಟು ಪ್ರಕೃತಿ ಚಿಕಿತ್ಸಾಲಯಗಳಿದೆ ಅಲ್ಲಿ ಎಲ್ಲ ಹೋಗಿ ತೋರಿಸ್ಕೋಬೋದಲ್ಲ ಅಂತ ತೊದಲು ನುಡಿಲೇ ಅವನು ಹೇಳ್ದ. ಆವಾಗ ನಾವು ಆಯಿತು ನೋಡೋಣ ಬಿಡಿ ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಇದ್ವಿ. ಆಮೇಲೆ ಸರಿ, ಇವರು ಇನ್ನೊಂದು ಕಾರ್ನರಲ್ಲಿ ಹೋಗಿ, ಕಾರ್ನರ್ ಅಂದರೆ ಅಲ್ಲಿ ಒಂಚೂರು ಕ್ರಾಸ್ ಇರುತ್ತೆ ರೋಡು, ಅಲ್ಲಿ ಹೋಗಿ ನಿಂತ್ಕೊಂಡ್ರು. ಮತ್ತು ಯಾರಿಗೋ ಕಾಲ್ ಮಾಡಿದ್ರು. ಮತ್ತು ಹೋಗೋದು ಇವರು ಟೂ ವೀಲರಲ್ಲಿ ಬಂದಿದ್ದೆ ಇಬ್ಬರು ಮಾತ್ರ ಅಲ್ಲೇ ನಿಂತ್ಕೊಂಡಿದ್ರು. ಅವನಿಗೆ ಸ್ವಲ್ಪ ಮುಖ ದಪ್ಪ ಇತ್ತು. ಇನ್ನೊಬ್ಬ ಬಂದು ನಾರ್ಮಲ್ ಮನುಷ್ಯ ಅವನು, ಇದಿರಲಿಲ್ಲ, ಒಂದು ಏನೋ ಐದೂವರೆ ಅಡಿ ಅಷ್ಟು ಎತ್ತರ ಇದ್ದರು ಎಲ್ಲರೂ. ಈ ಒಬ್ಬ ಕುಳ್ಳ ಇದ್ದ, ನಮ್ಮನ್ನು ಮಾತಾಡಿಸ್ತು ಒಂದು ಸ್ವಲ್ಪ. ಆಮೇಲೆ ಬಂದ್ಬಿಟ್ಟು ಇವ್ರಿಗೆ ನಾನು ಇವ್ರಿಗೇನು ರೆಸ್ಪಾನ್ಸ್ ಮಾಡಲಿಲ್ಲಲ್ಲ ಈ ಅಪ್ಪನಿಗೆ. ಮತ್ತೆ ಅವರಿಬ್ಬರು ಬಂದರು, ಟು ಒಂದು ಇಬ್ಬರು ಬಂದಿದ್ರಲ್ಲ ಒಂದು ಬೈಕಲ್ಲಿ, ಅವರಿಬ್ಬರು ಬಂದರು. ಅವರು ಬಂದ್ಬಿಟ್ಟು, ಆಂಟಿ ನೀವು ಹೋಗ್ಬಿಡಿ, ಇಲ್ಲಿ ಕೂತ್ಕೋಬಾರ್ದು, ಯಾರು ಜನ ಇಲ್ಲ, ಇಲ್ಲೆಲ್ಲ ಬರಲ್ಲ, ಲೇಡೀಸೇ ಇದ್ದೀರಿ ಇಬ್ಬರು, ಯಾಕೆ ಇಲ್ಲಿ ಕೂತಿದ್ದೀರಾ, ಹೊರ್ಟೋಗ್ಬಿಡಿ ಅಂದರು. ಆಯಿತು ಹೋಗ್ತೀವಿ ಬಿಡಿ ನಾವು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಆಮೇಲೆ ಇವನೇನು ಮಾಡ್ದ, ಈ ತೊದಲ ಇದ್ನಲ್ಲ ಅವನು ಬಂದ್ಬಿಟ್ಟು ಏನು ಮಾಡ್ದ, ಒಂದು ಕಾಲ್ ಮಾಡ್ತಾಯಿದ್ದ, ಅದನ್ನು ಮರ್ತಿದ್ದೆ ನಾನು. ಕಾಲ್ ಮಾಡಿಬಿಟ್ಟು ಅವ್ರ ಭಾಷೆಯಲ್ಲಿ ನಿಚ್ಚು ನಿಚ್ಚು, ಇಲ್ಲಿ ಇಲ್ಲಿ ಯಾರೋ ಒಂದು ಇಬ್ಬರು ಲೇಡೀಸ್ ಇದ್ದಾರೆ, ಅವ್ರ ಭಾಷೆಯಲ್ಲಿ ಹೇಳಿದೆ. ಆದರೆ ಲೇಡೀಸು ಅಂತ ಹೇಳಿದಾಗ ನಮ್ಮನ್ನೇ ಅಂತ ನಮ್ಗೆ ಅಂಡರ್ಸ್ಟ್ಯಾಂಡ್ ಆಯಿತು. ಬಟ್ ಇದ್ದಾರೆ ಇವ್ರು ಹೋಗ್ತಾ ಇಲ್ಲ, ಇಲ್ಲೇ ಇದ್ದಾರೆ ಅಂತ ಅವ್ರಿಗೆ ಯಾರಿಗೂ ಕಾಲ್ ಮಾಡಿದ್ರು. ಸರಿ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಇವ್ರು ಯಾಕೋ ನಮ್ಮನ್ನು ಬಲವಂತವಾಗಿ ಹೋಗಿ ಹೋಗಿ ಅಂತ ಇದ್ದಾರೆ, ಏನೋ ಗೊತ್ತಿಲ್ಲ ನಡಿ. ಆಮೇಲೆ ಅವನೇನು ಹೇಳ್ದ, ಆಟೋದಲ್ಲಿ ಬಿಟ್ಕೊಡ್ಲಾ ನಾವು ನಿಮ್ಮನ್ನು ಅಂತ ಕೇಳಿದ್ರು. ಇಲ್ಲಪ್ಪ, ನಾವಿಲ್ಲಿ ಡಾಕ್ಟ್ರ್ ನೋಡ್ಬೇಕಂತ ಬಂದಿದ್ದೀವಿ, ನಾವು ಹೋಗ್ತೀವಿ, ನಮಗೆ ಗೊತ್ತಿದೆ, ನಾವು ಬಂದವರಲ್ವ ಹೋಗ್ತೀವಿ, ಆದರೂ ಇಲ್ಲ ನಡೀರಿ ನಾವು ಬಿಟ್ಕೊಡ್ತೀವಿ, ನಿಮ್ಮದು ದುಡ್ಡೇನು ಕೊಡಬೇಡಿ ಅಂತೆಲ್ಲ ಹೇಳಿದ್ರು. ಬಟ್ ಇವರು ದುಡ್ಡು ಕೊಡಬೇಡಿ ಅಂತ ಹೇಳಿದಾಗ ನಮಗೆ ಸ್ವಲ್ಪ ಡೌಟ್ ಬಂತು, ನಾವೇನು ಇವ್ರಿಗೆ ಪರಿಚಯ ಇದ್ದವರಲ್ಲ ಅಂಥದ್ದು ಇಲ್ಲ, ಇವ್ರು ಯಾಕೆ ದುಡ್ಡು ಕೊಡಬೇಡಿ ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಸರಿ ಅಂದ್ಬಿಟ್ಟು ಹಿಂಗೆಲ್ಲ ಹೇಳ್ಬಿಟ್ಟು ನಾವು ಹೋಗಲಿಲ್ಲ ಅಂತೇಳಿ ಅವರವರೇ ಮಾತಾಡಿಕೊಂಡು ಆಮೇಲೆ ಮತ್ತೆ ಇನ್ನೊಬ್ರಿಗೆ ಕಾಲ್ ಮಾಡಿದ್ರು. ಅದೇ ಅವ್ರಿಗೇನೆ ನಿಚ್ಚು ನಿಚ್ಚು ಅಂತ ಹೇಳ್ಬಿಟ್ಟು ಅವರು ಮಾತಾಡ್ತಿದ್ರು. ಇದು ಇದನ್ನು ನಾನು ಮರ್ತಿದ್ದೆ. ಆಮೇಲೆ ನನ್ಗೆ ಫ್ಲ್ಯಾಶ್ ಆಯಿತು.